ಇಟ್ಕೊಂಡು ಎರಡು ಮೂರು ಮೀಟಿಂಗ್ ಮಾಡಿ ದೊಡ್ಡಬಳ್ಳಾಪುರದಲ್ಲಿ ಬಸಟ್ಟಹಳ್ಳಿ ಹತ್ರ ತೊಂದರೆ ಆಗಿ ಹತ್ತಾರು ಗ್ರಾಮಗಳಿಗೆ ತೊಂದರೆ ಆಗಿರುವಾಗ ಅವ್ರನ್ನೇ ಜೊತೆಯಲ್ಲಿ ಇಟ್ಕೊಂಡು ನಾವು ಜಕ್ಕಲ್ಮಡ್ಗಿಂದ ನೇರವಾಗಿ ಕುಡಿಯೋ ನೀರನ್ನು ವ್ಯವಸ್ಥೆ ಮಾಡಿದ್ದೀವಿ. ಅದಲ್ಲದೆ ಅದಲ್ಲದೆ ಐದು ಕಿಲೋಮೀಟರಿಂದ ಆಚೆ ಹೋಗಿ ಒಂದು ನೀರು ಕುಡಿಯೋ ನೀರನ್ನು ಅಲ್ಲಿ
ಟ್ಯಾಂಕರ್ ಅಲ್ಲಣ್ಣ
ಆಯ್ತು, ಅದು ಮತ್ತೆ
ಟೆಸ್ಟ್ ಮಾಡಿ ಅದನ್ನು ಮಾಡಿದ್ದೇವೆ. ಎತ್ತಿನಹೊಳೆ ಆದಷ್ಟು ಬೇಗ ಬರ್ತದೆ.
ಮಾತಾಡ
ಮಾನ್ಯ ಉಪಮುಖ್ಯಮಂತ್ರಿಗಳು ಟಾಪ್ ಪ್ರಯಾರಿಟಿ ಕೊಟ್ಟಿದ್ದಾರೆ. ನಮಗೆಲ್ಲ ಬಯಲುಸೀಮೆ, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಇವೆಲ್ಲಕ್ಕೂ ಕೂಡ ಮತ್ತು ಹಾಸನ ಆಗಲಿ ಮತ್ತು ತುಮಕೂರಾಗಲಿ, ಚಿತ್ರದುರ್ಗ, ಈ ಬಯಲುಸೀಮೆ ಪ್ರದೇಶಗಳಲ್ಲಿ ಕುಡಿಯೋ ನೀರಿಗೆ ಮೊದಲು ಕೊಡಬೇಕು.
ಹೇಳ್ತೀನಿ ಇರಣ.
ಕೆರೆಗಳಿಗೆ ತುಂಬಿಸೋದಕ್ಕಿಂತ ಮೊದಲು ಎತ್ತಿನಹೊಳೆ ನೀರನ್ನು ಬಾರ್ಡ್ರು ಕೋಲಾರಕ್ಕೆ ಬರುವಂಥದ್ದನ್ನು ಮಾಡಬೇಕು ಅಂತ ಹೇಳಿದಾಗ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಕುಡಿಯೋ ನೀರು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ ಅನ್ನೋ ಮಾತನ್ನು ಹೇಳ್ತಾ ಮಾನ್ಯ ಶಾಸಕರು ಜೋಳದ ಬಗ್ಗೆ ಒಂದು ಮಾತು ಹೇಳಿದ್ರು, ಕ್ಲಾರಿಫೈ ಮಾಡ್ತೀನಿ.
ನಂದೆ.
ಜೋಳ ಈಗ ಹಂತ ಹಂತವಾಗಿ ಒಂದು ಲಕ್ಷ ಮೆಟ್ರಿಕ್ ಟನ್ ಮೊದಲಿತ್ತು, ಈಗ ಇನ್ನೊಂದು ಲಕ್ಷ ಮೆಟ್ರಿಕ್ ಟನ್ ತೆಗೆದುಕೊಳ್ಳೋಕ್ಕೆ ಕೇಂದ್ರ ಸರ್ಕಾರ ಅನುಮತಿ ಕೊಟ್ಟಿದೆ. ಜೋಳದ ಪ್ರಾಬ್ಲಮ್ ಏನಿದೆ ಅಂದರೆ ಮೂರು ತಿಂಗಳಾಗ್ಬಿಟ್ರೆ ನುಸಿ ಹುಳ ಬೀಳ್ತದೆ. ಅದಕ್ಕೆ ನಾವು ಸರ್ಕಾರಕ್ಕೆ ಅನುಮತಿ ಬರೆದಿದ್ದೀವಿ, ಕೇಂದ್ರ ಸರ್ಕಾರಕ್ಕೆ. ನಾವು ಏನು ಶೇಖರಣೆ ಮಾಡ್ತೀವಿ, ಶೇಖರಣೆ ಮಾಡಿದು ಒಂದು ತಿಂಗಳಾಗ್ತಾನೆ ನಮಗೆ ನಾವು ಡಿಸ್ಪರ್ಸ್ ಮಾಡಿ ಮಾಡಕ್ಕೆ ಮಾಡಕ್ಕೆ ಕೊಟ್ಟರೆ ಅದು ಮೂರು ನಾಲ್ಕು ತಿಂಗಳಲ್ಲಿ ಡಿಸ್ಪರ್ಸ್ ಮಾಡಿದ್ರೆ ನುಸಿ ಹುಳ ಬೀಳೋದಿಲ್ಲ ಅಂತ ಅದಕ್ಕೂ ಕೂಡ ಪತ್ರ ಬರೆದಿದ್ದೀವಿ. ಆ ನುಸಿ ಹುಳ ಬೀಳೋದಕ್ಕೆ ಅವಕಾಶ ಕೊಡೋದಿಲ್ಲ, ಅದನ್ನು ಮತ್ತೆ ಶೀಘ್ರದಲ್ಲೇ ವಿತರಣೆ ಮಾಡುವಂಥ ಏರ್ಪಾಟುಗಳು ಕೂಡ ಮಾಡ್ಕೊಂಡಿದ್ದೀವಿ.
ಓಕೆ.